ಎಂಥ ಸಮಾಜ ನಿರ್ಮಾಣ ಆಗಬೇಕಂದ್ರೆ ಗೌರಿಯನ್ನು ನಾವು ಮರೆತು ಬಿಡಬೇಕು ಅಂತ ಸಮಾಜ ನಿರ್ಮಾಣ ಆಗಬೇಕು. ಆದರೆ ಇವತ್ತು ಎಂಥ ಸಮಾಜ ನಿರ್ಮಾಣ ಆಗಿದೆ ಅಂದರೆ ಮತ್ತೆ ಮತ್ತೆ ಗೌರಿಯನ್ನು ನೆನೆಸ್ಕೊಳ್ಬೇಕಾದ, ಆಕೆ ಇದ್ರೆ ಇದ್ರಿಗಿತ್ತು, ಆಕೆ ಇದ್ರೆ ಏನು ಮಾಡ್ತಾಯಿದ್ರು, ಧರ್ಮಸ್ಥಳದ ವಿಷಯದಲ್ಲಿ ಏನು ಮಾಡ್ತಾಯಿದ್ರು.
ಮೀಡಿಯಾದಲ್ಲಂತೂ ನಮಗೆ ಇವತ್ತಿನ ದಿನ ಗೌರಿಯವ್ರು ಬೇಕಾಗಿರುತ್ತೆ. ಮೀಡಿಯಾ ಎಥಿಕ್ಸ್ ವಿಚಾರದಲ್ಲಿ ಗೌರಿಯವರು ನಮ್ಮೆಲ್ಲರಿಗೂ ಮಾದರಿ. ಅವ್ರ ತಂದೆಯವರು ಪಿ ಲಂಕೇಶು ನಮಗೆ ಮಾದರಿನೇ.
ಅಂದರೆ ಅವಳು ಮಾಡಿರುವ ಕೆಲಸಗಳು ಉಳ್ಕೊಂಡಿವೆ. ಅವಳು ಬೆಳೆಸಿದ ಮಕ್ಕಳು ಇವತ್ತು ತುಂಬ ದೊಡ್ಡ ದೊಡ್ಡ ಕೆಲಸ ಮಾಡ್ತಾಯಿದ್ದಾರೆ. ಅವ್ರು ಮಾಡ್ತಾ ಇರುವ ಕೆಲಸಗಳು ಆಕೆಗೆ ತಲುಪ್ತಾ ಇದೆ ಅಂತ ನಾನು ಅಂದ್ಕೊಳ್ತೀನಿ.
ಗೌರಿ ಕೇವಲ ಲಂಕೇಶ್ ಕುಟುಂಬದ ಆಸ್ತಿ ಅಲ್ಲ, ಅವರು ಇಡೀ ಜನಸಾಮಾನ್ಯರ ಕರ್ನಾಟಕದ ಆಸ್ತಿ ಆಗಿರೋದ್ರಿಂದ ಅವರು.
ಕರುನಾಡ ಗೌರವ್ವ ನಿನ್ಯಾರು ಕೊಂದ್ರವ್ವ,
ಕರುನಾಡ ಗೌರವ್ವ ನಿನ್ಯಾರ ಕೊಂದ್ರವ್ವ,
ಕೊಲೆಗಡುಗಾರೆಸರೇಳೆ ಈ ನೆಲದ ಧ್ವನಿಯೇ ಓ ನನ್ನ ತಾಯೇ,
ಕೊಲೆಗಡುಕಾರೆ ಸರೇಳೆ ಈ ನೆಲದ ದನಿಯೇ ಓ ನನ್ನ ತಾಯೇ.
ಈ ನೆಲದ ಧ್ವನಿಯೇ.
ಗೌರಿ ಲಂಕೇಶನ್ನ ನೆನಪು ಮಾಡಿಕೊಂಡಾಗ ನೋವಾಗುತ್ತೆ, ದುಃಖ ಆಗುತ್ತೆ, ಅದರ ಜೊತೆಗೆ ಒಂದು ಸ್ವಲ್ಪ ಗಿಲ್ಟ್ ಕೂಡ ಆಗುತ್ತೆ. ನಾವೆಲ್ಲರೂ ಹೇಳ್ಕೊಂಡೆವು, ನಾವೆಲ್ಲರೂ ಗೌರಿ, ಒಂದು ಗೌರಿ ಹತ್ಯೆ ಆದರೆ ಸಾವಿರಾರು ಗೌರಿ ಹುಟ್ಟುಕೊಳ್ತಾರೆ ಅಂತ. ಆ ರೀತಿಯ ಸಾವಿರಾರು ಗೌರಿಗಳು ಹುಟ್ಟುಕೊಂಡಿದ್ದರೆ, ನಾವೆಲ್ಲರೂ ಗೌರಿಯಾಗಿದ್ದರೆ, ಗೌರಿ ಲಂಕೇಶ್ ಭವಿಷ್ಯದಲ್ಲಿ ಏನು ಆತಂಕವನ್ನು, ಏನಾಗ್ಬೋದು ಎನ್ನುವ ಈ ದುರಿತವನ್ನು ನಿರೀಕ್ಷೆ ಮಾಡ್ತಾಯಿದ್ರು. ಆ 8 ವರ್ಷಗಳಲ್ಲಿ ಅದೆಲ್ಲವೂ ಆಗಿದೆ. ಅದನ್ನು ಹಿಮ್ಮೆಟ್ಟಿಸ್ಲಿಕ್ಕೆ ನಮ್ಮಿಂದ ಆಗಿಲ್ಲ. ಗೌರಿ ಅಂತ ಒಂದು ನಾಯಕತ್ವದ ಮಹತ್ವ ಏನಂದರೆ, ಸಾಮಾನ್ಯವಾಗಿ ನಮಗೊಂದು ಕಲ್ಪನೆ ಇದೆ, ನಾಯಕರಂದರೆ ಅವರು ಧೀರರು, ಶೂರರು, ಎದೆಯುಬ್ಬಿಸಿ ಮಾತಾಡಬೇಕು, ಅವರು ದೊಡ್ಡ ಐಡಲಾಗಿ ಆಗಿರಬೇಕು, ಭಾಳ ಪಾಪ್ಯುಲರ್ ಲೀಡರ್ ಆಗಬೇಕು, ಅವರ ಹಿಂದೆ ನೂರಾರು ಸಾವಿರಾರು ಸಂಖ್ಯೆಯ ಫಾಲೋವರ್ಸ್ ಇರಬೇಕು ಅಂತ. ಗೌರಿಗೆ ಅದು ಯಾವುದೂ ಇರಲಿಲ್ಲ. ಲೀಡರ್ ಆಗಬೇಕಾದ್ರೆ ನಿಜವಾದ ಕ್ವಾಲಿಟಿ ಏನು ಬೇಕಾಗಿರೋದ್ರಿಂದ ಆಕೆಯಲ್ಲಿ ಒಂದು ತಾಯ್ತನ ಇರಬೇಕು ಅಂತ, ಆ ಮನುಷ್ಯನಲ್ಲಿ ಯಾರೇ ಆಗಲಿ ಅದು. ಅದರಿಂದ ಗೌರಿ ಹತ್ರ ಒಂದು ಪ್ರೀತಿ ಇತ್ತು, ಕರುಣೆ ಇತ್ತು, ಸತ್ಯ ಇತ್ತು, ನ್ಯಾಯ ಇತ್ತು ಮತ್ತು ಧೈರ್ಯ ಕೂಡ ಇತ್ತು. ಸಣ್ಣ ಗುಬ್ಬಚ್ಚಿ ಅಂತ ದೇಹದ ಒಳಗಡೆ ಒಂದು ಅಗಾಧವಾದ ಒಂದು ಭೀಮಶಕ್ತಿ ಇತ್ತು. ಅದು ಇವತ್ತು ಬೇಕಾಗಿರುವುದು ನಮಗೆ. ಯಾಕೆ ಆಕೆ ಬಿಟ್ಟು ಹೋದ ನಿರ್ವಾತ ಯಾಕೆ ತುಂಬಿಕೊಳ್ಳಿಕ್ಕೆ ಆಗಲಿಲ್ಲ ಅಂದರೆ, ಆಕೆ ಅಂತ ನಾಯಕಿ ಮತ್ತೆ ನಮಗೆ ಸದ್ಯದಲ್ಲಿ ಕಾಣಲಿಕ್ಕೆ ಆಗಲಿಲ್ಲ ಅಂತ. ಅದಕ್ಕಾಗಿ ನಮ್ಮ ಮುಂದೆ ಮತ್ತೆ ಗೌರಿ ಬೆಳೀತಾರೆ ಹೋಗ್ತಾ ಇದ್ದಾರೆ, ಮತ್ತೆ ಮತ್ತೆ ಹುಟ್ಟಿದಾಗ ಯಾಕೆ ಅನ್ನಿಸ್ತಾ ಅಂದರೆ, ಇದು ನಾವು ದೊಡ್ಡವರನ್ನು ನೆನೆಸ್ಕೊಳ್ತೇವೆ, ಆದರೆ ಯಾಕೆ ಅಂದರೆ ನಾವು ದೊಡ್ಡವರಾಗಲಿಲ್ಲ ಎನ್ನುವುದು ಕೂಡ ಅದರಲ್ಲಿ ಒಂದು ಇದೆ ಅಂತ. ಇವತ್ತು ಪ್ರತಿರೋಧದ ಶಕ್ತಿಗಳು ಎಲ್ಲವೂ ಚಲ್ಲಾಪಿಲ್ಲಿಯಾಗಿ ಹೋಗ್ತಾ ದಿನಗಳಲ್ಲಿ ಅದನ್ನೆಲ್ಲ ಒಂದು ಬೆಸೆಯುವ ಗೌರಿ ಅಂತ ಒಂದು ವ್ಯಕ್ತಿತ್ವ ನಮಗೆ ಬೇಕಿತ್ತು ಅಂತ ಈ 8 ವರ್ಷಗಳ ನಂತರವೂ ನಮಗೆ ಅನಿಸ್ತಾ ಇದೆ. ಇದೇ ಗೌರಿಯ ಮಹತ್ವ. ಅಂಥದ್ದೊಂದು ಆಕೆಯ ಭಾಳ ದೊಡ್ಡ ಗುಣ ಅಂದರೆ ಅದೇ, ಎಲ್ಲರನ್ನು ನಾನು ಆಗಲೇ ಹೇಳ್ತಾ ಇದ್ದೆ, ನಾಡಿನ ಮುಖ್ಯಮಂತ್ರಿಯನ್ನು ಕೂಡ ಚರ್ಚೆಯ ಟೇಬಲ್ಗೆ ಎಳೆದುಕೊಂಡು ಬರುವ ಶಕ್ತಿ ಇತ್ತು. ಕಾಡಿನಲ್ಲಿದ್ದವರು ನಕ್ಸಲರನ್ನು ಕೂಡ ಮನವೊಲಿಸಿ ಎಳೆದುಕೊಂಡು ಬರುವ ತಾಕತ್ತಿತ್ತು ಆಕೆಗೆ. ಅಂಥವ್ರು ಇವತ್ತು ಭಾಳ ಅಪರೂಪ. ತನ್ನದು ಏನಿಲ್ಲ, ನಿಸ್ವಾರ್ಥವಾಗಿ ಕೇವಲ ಸಮಾಜದ ಹಿತದೃಷ್ಟಿಯಿಂದ, ಸಾಮಾನ್ಯ ಜನರ ಹಿತದೃಷ್ಟಿಯಿಂದ ಕೆಲಸ ಮಾಡುವಂಥ ಒಂದು ನಾಯಕರು ನಮಗೆ ಬೇಕಾಗಿದೆ ಅಂತ. ಅದಕ್ಕಾಗಿ ಗೌರಿ ಮತ್ತೆ ಮತ್ತೆ ನೆನಪಾಗ್ತಾ ಇದ್ದಾರೆ. ಗೌರಿ ನಿಜ ಹೇಳ್ಬೇಕಂದ್ರೆ ನಾವು ಎಂಥ ಸಮಾಜ ನಿರ್ಮಾಣ ಆಗಬೇಕಂದ್ರೆ ಗೌರಿಯನ್ನು ನಾವು ಮರೆತು ಬಿಡಬೇಕು ಅಂತ ಸಮಾಜ ನಿರ್ಮಾಣ ಆಗಬೇಕು. ಆದರೆ ಇವತ್ತು ಎಂಥ ಸಮಾಜ ನಿರ್ಮಾಣ ಆಗಿದೆ ಅಂದರೆ ಮತ್ತೆ ಮತ್ತೆ ಗೌರಿಯನ್ನು ನೆನೆಸ್ಕೊಳ್ಬೇಕಾದ, ಆಕೆ ಇದ್ರೆ ಇದ್ರಿಗಿತ್ತು, ಆಕೆ ಇದ್ರೆ ಏನು ಮಾಡ್ತಾಯಿದ್ರು, ಧರ್ಮಸ್ಥಳದ ವಿಷಯದಲ್ಲಿ ಏನು ಮಾಡ್ತಾಯಿದ್ರು, ಪ್ರಜ್ವಲ್ ಕೇಸಲ್ಲಿ ಏನು ಮಾಡ್ತಾಯಿದ್ರು, ಅಲೆಮಾರಿಗಳ ಮೀಸಲಾತಿ, ಒಳ ಮೀಸಲಾತಿ ಎಲ್ಲದರಲ್ಲೂ ನಮ್ಗೆ ಮತ್ತೆ ಮತ್ತೆ ನೆನಪಾಗೋದು ಗೌರಿ ಇದ್ದಿದ್ರೆ ಆಗ್ತಿತ್ತು ಅಂತ ಅನ್ನಿಸ್ತದೆ. ಅದರಿಂದ ನಾನು ಎನಿಸೋದು ಗೌರಿ ಮರೆಯುವ ದಿನಗಳು ಬರಲಿ ಅಂತ. ಅಂದರೆ ಆಕೆ ಬಯಸಿದ ಸಮಾಜ ನಿರ್ಮಾಣ ಆದಾಗ ಗೌರಿಯನ್ನು ಮರೆಯಬಹುದು, ಅಂಥ ದಿನ ಬರಲಿ ಅಂತ ನಾನು ಈ ರೀತಿ ಇವತ್ತು ಆಶಿಸ್ತೇನೆ ಅಂತ.
ಗೌರಿ ನಾನು ಚಿಕ್ಕ ಮಗುವಿಂದ ನೋಡಿರೋಳಪ್ಪ. ಅವಳಿಗೆ ನನಗೆ ಭಾಳ ಒಂದೇ ಥರದ ಯೋಚನೆ ಮಾಡ್ತಾ ಇದ್ದಂಥವ್ರು. ಮತ್ತು ಅವಳು ಬೆಳೆದು ಬೆಳೆದು ದೊಡ್ಡವಳಾದ್ಮೇಲೆ ಅವಳ ಎಲ್ಲ ತುಂಟಾಟಗಳು ಹೋಗಿ ತುಂಬ ಗಂಭೀರವಾದ ಹುಡುಗಿ ಆಗಿಬಿಟ್ಲು. ಭಾಳ ಬೇರೆ ಥರ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ಲು. ಅವಳ ಪತ್ರಿಕೆಯಲ್ಲಿ ಕೂಡ ಹಾಗೇನೆ ಭಾಳ ಬೋಲ್ಡಾದ ಬರವಣಿಗೆಗಳು ಬರ್ತಾಯಿತ್ತು. ನಾನು ಹೇಳ್ತಾ ಇದ್ದೆ, ಇದು ಎಲ್ಲೋ ಎಲ್ಲೋ ಹೋಗುತ್ತೆ ಇದು ಅಂತ ಅನ್ನಿಸ್ತಾ ಇತ್ತು. ನಾನು ಅಂದ್ಕೊಂಡ ಹಾಗೇನೆ ಅದು ಅವಳನ್ನು ಬಲಿ ತಗೊಳ್ತು. ಅಂದರೆ ಅವಳು ಮಾಡಿರುವ ಕೆಲಸಗಳು ಉಳ್ಕೊಂಡಿವೆ. ಅವಳು ಬೆಳೆಸಿದ ಮಕ್ಕಳು ಇವತ್ತು ತುಂಬ ದೊಡ್ಡ ದೊಡ್ಡ ಕೆಲಸ ಮಾಡ್ತಾಯಿದ್ದಾರೆ. ಅವ್ರು ಮಾಡ್ತಾ ಇರುವ ಕೆಲಸಗಳು ಆಕೆಗೆ ತಲುಪ್ತಾ ಇದೆ ಅಂತ ನಾನು ಅಂದ್ಕೊಳ್ತೀನಿ. ಬಹಳ ವಿಶೇಷವಾಗಿ ಹೇಳೋದಾದರೆ ಇವತ್ತಿನ ಈ ಕ್ಷಣದ ಸಮಸ್ಯೆಗಳು ಹೇಗಿವೆ ಅಂತಂದರೆ, ಇವತ್ತು ಅವಳು ಇರಬೇಕಿತ್ತೇನೋ ಅನಿಸುತ್ತೆ. ಅವಳ ಹಂತಕರ ಕಂಡು ಹಿಡ್ದಿದ್ದಾರೆ, ಯಾರು ಕೊಲೆ ಮಾಡಿದವರು ಅನ್ನೋದು ಸಿಕ್ಕಿದ್ದಾರೆ. ಸಿಕ್ಕಿದವರನ್ನು ನ್ಯಾಯಾಲಯದಲ್ಲಿ ಅದು ತಡ ಆಗಿದ್ದರಿಂದ ಹೊರಗಡೆ ಜಾಮೀನಿನ ಮೇಲೆ ಹೊರಗಡೆ ಕಳಿಸಿದ್ದಾರೆ. ಇದು ನಮಗೆ ಸ್ವಲ್ಪ ಕಷ್ಟ ಅನ್ನಿಸ್ತು. ನಾವು ಸಿದ್ದರಾಮಯ್ಯನವ್ರ ಹತ್ರ, ಮುಖ್ಯಮಂತ್ರಿಗಳ ಹತ್ರ ಹೋಗಿ ಕೇಳಿದಾಗ ಅವ್ರು ಹೇಳಿದರು, ನಾವು ವಿಶೇಷ ಕೋರ್ಟೊಂದನ್ನು ಮಾಡಿ ಅಂತ ಕೇಳಿದ್ವು. ವಿಶೇಷ ಕೋರ್ಟನ್ನು ಮಾಡಬೇಕು ಅಂದರೆ ಬೇರೆ ಜಡ್ಜ್ಗಳು ಒಪ್ಕೋಬೇಕಂತೆ, ಅವರು ಒಪ್ಕೊಳ್ತಾ ಇಲ್ವಂತೆ. ಹೀಗಾಗಿ ಸಿದ್ದರಾಮಯ್ಯನವ್ರು ಮನಸ್ಸು ಮಾಡಿದ್ರೂ ಕೂಡ ವಿಶೇಷ ಕೋರ್ಟೊಂದನ್ನು ಮಾಡೋಕ್ಕಾಗಿಲ್ಲ. ಹೀಗಾಗಿ ಅದು ನನಗೇನು ಆತಂಕ ಇದೆ ಅಂತಂದರೆ, ಬೇರೆ ಬೇರೆ ಕಡೆಗಳಲ್ಲಿ ಇಂಥ ಅಪರಾಧ ಮಾಡಿರುವ, ಇದಕ್ಕಿಂತ ಘೋರವಾದ ಅಪರಾಧ ಮಾಡಿರುವಂಥವರನ್ನು ಬಿಡುಗಡೆ ಮಾಡಿ ಅವರು ನಿರಪರಾಧಿಗಳು ಅಂತ ಬಿಡುಗಡೆ ಮಾಡಿರುವ ಪ್ರಸಂಗಗಳು ನಮ್ಮ ಎದುರುಗಡೆ ಇದೆ. ಅವೆಲ್ಲ ಇರುವಾಗ ನನಗೆ ಇವರು ಎಲ್ಲಿ ತಪ್ಪಿಸ್ಕೊಳ್ತಾರೋ ಅನ್ನುವಂಥ ಆತಂಕ ಇದೆ. ತಪ್ಪಿಸ್ಕೊಳ್ಳೋ ಅದ ಹಾಗೆ ನಾವು ಎಲ್ಲಿಯವರೆಗೆ ಸಾಧ್ಯವೋ ಅಲ್ಲಿವರೆಗೆ ಅಪರಾಧಿಗಳಿಗೆ ಶಿಕ್ಷೆ ಆಗೋ ಮೂಲಕ ಎಲ್ಲೋ ಒಂದು ಕಡೆ ಗೌರಿಗೆ ನಾವು ಸಾಂತ್ವನವನ್ನು ಹೇಳ್ತೀವೇನೋ ಅಂತ. ಆಕೆ ಪ್ರಾಯಶಃ ಇದ್ದಿದ್ರೆ ಇದನ್ನು ಒಪ್ಕೊಳ್ತಾ ಇರಲಿಲ್ಲ, ಯಾರಿಗೂ ನೋವಾಗೋದನ್ನು ಆಕೆ ಸಹಿಸ್ತಾ ಇರಲಿಲ್ಲ. ಆಕೆಯನ್ನು ಕೊಂದವ್ರಿಗೂ ನೋವಾಗೋದು ಆಕೆ ಸಹಿಸಲ್ಲ. ಆದರೆ ನಾವು ಆಕೆಯನ್ನು ಪ್ರೀತಿಸುವವರಾಗಿ ಆಕೆಗೆ ನಾವು ತೀರಿಸುವ ಋಣ ಅಂತ ನಾನು ಭಾವಿಸ್ತೀನಿ. ಮತ್ತು ಆಕೆ ಹೇಳಿರುವಂಥ, ಆಕೆ ನಮಗೆಲ್ಲ ಏನೇನನ್ನು ಹುಡುಗರಿಗೆಲ್ಲ ತಯಾರಿ ಕೊಟ್ಟಿದ್ದಾಳೋ ಆ ದಿಕ್ಕಿನಲ್ಲಿ ಮಕ್ಕಳು ಕೆಲಸ ಮಾಡ್ತಾಯಿದ್ದಾರೆ. ಅದು ಅವಳಿಗೆ ತಲುಪಲಿ, ತಲುಪಿರತ್ತೆ ಮತ್ತು ಅವಳಿಗೆ ಸಮಾಧಾನ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ.
ಒಂದು ವೇಳೆ ಗೌರಿಯವರು ಜೀವಂತವಾಗಿದ್ದರೆ ಮೋಸ್ಟ್ಲಿ ಈ ಸರ್ಕಾರಗಳನ್ನು ಕಾಡ್ತಕ್ಕಂಥ ನಮ್ಮಂಥ ಸಂಘಟಕರನ್ನು ಇನ್ನಷ್ಟು ಚೇತರಿಸಿ ಮತ್ತು ನಮಗೆ ಹಲವಾರು ವಿಷಯಗಳನ್ನು ಉಣಬಡಿಸ್ತಕ್ಕಂಥ ಒಂದು ದಿಟ್ಟ ಪತ್ರಕರ್ತೆಯನ್ನು ಕಳ್ಕೊಂಡಿವಿ ಅನ್ನೋ ಆತಂಕ ಇಡೀ ಕರ್ನಾಟಕದಲ್ಲಿ ಇದೆ. ಹಂಗಾಗಿ ಆ ಒಂದು ಸ್ಥಳವನ್ನು ಇವತ್ತು ಎಲ್ಲ ಸಮುದಾಯಗಳು ಮತ್ತು ಬಹುತೇಕ ಹೋರಾಟಗಾರರು ಆ ಹೋರಾಟವನ್ನು ಮುಂದುವರಿಸ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಗೌರಿ ಜೀವಂತವಾಗಿದ್ದಾರೆ, ನಮ್ಮೊಂದಿಗಿದ್ದಾರೆ. ಗೌರಿ ಕೇವಲ ಲಂಕೇಶ್ ಕುಟುಂಬದ ಆಸ್ತಿ ಅಲ್ಲ, ಅವರು ಇಡೀ ಜನಸಾಮಾನ್ಯರ ಕರ್ನಾಟಕದ ಆಸ್ತಿ ಆಗಿರೋದ್ರಿಂದ ಅವರು ಕೊನೆಯವರೆಗೂ ಅವರ ಆಶಯಗಳು ಈಡೇರೋವರೆಗೂ ಅವರು ಜೀವಂತವಾಗಿರ್ತಾರೆ. ಹಂಗಾಗಿ ಆ ಒಂದು ಆಶಯವನ್ನು ಈಡೇರಿಸ್ತಕ್ಕಂಥ ಪ್ರಕ್ರಿಯೆಯಲ್ಲಿ ನಾವೆಲ್ಲರಿದ್ದೀವಿ.
2017 ಸೆಪ್ಟೆಂಬರ್ 5 ನನ್ನ ಜೀವನದಲ್ಲಿ, ನಮ್ಮ ಚಳುವಳಿಯ ಜೀವನದಲ್ಲಿ, ಕರ್ನಾಟಕದಲ್ಲಿ ಜನರ ಮನಸ್ಸಲ್ಲಿ ಉಳ್ಕೊಳ್ಳೋ ಬಹಳ ಒಂದು ದುರ್ಘಟನೆಯ ದಿನ ಅವತ್ತು ಸೆಪ್ಟೆಂಬರ್ 5ನೇ ತಾರೀಕು. ಅದು ಶಿಕ್ಷಕರ ದಿನ ಜೊತೆ ಗೌರಿ ಲಂಕೇಶ್ ಹತ್ಯೆ ಮಾಡಿದ ದಿನ. ವಿಶೇಷ ಏನಂದರೆ, ಒಂದು ವಿಪರ್ಯಾಸ, ಒಂದು ದುರಂತದ ವಿಪರ್ಯಾಸ ಏನಂದರೆ, ನಮಗೂ ಕೂಡ ಗೌರಿಯವರು ಒಂದು ಶಿಕ್ಷಕಿಯಾಗಿ, ಒಂದು ಗುರುಗಳಾಗಿ ಎಷ್ಟೋ ವಿಚಾರಗಳು ಹೇಳ್ಕೊಟ್ಟಿದ್ರು. ಚಳುವಳಿ ಬಗ್ಗೆ, ಹೋರಾಟದ ಬಗ್ಗೆ, ಮಾಧ್ಯಮದ ಬಗ್ಗೆ, ಸಮಾಜದ ಬಗ್ಗೆ. ಅವರ ವಿಚಾರಗಳು ಎಲ್ಲ ನಾನು ಒಪ್ಪಬೇಕು ಅಂತ ಅಲ್ಲ, ನೀವು ಒಪ್ಪಬೇಕು ಅಂತ ಅಲ್ಲ. ವ್ಯತ್ಯಾಸಗಳಿರ್ಬೋದು, ವ್ಯತ್ಯಾಸಗಳು ಇರಲಿ. ಪ್ರಜಾಪ್ರಭುತ್ವ ಅಂದರೆ ಆ ಚರ್ಚೆನೇ ಪ್ರಜಾಪ್ರಭುತ್ವ. ಆದರೆ ಆ ವ್ಯತ್ಯಾಸಗಳ ನಡುವೆ ಒಂದು ಬಂದೂಕ ಇಟ್ಕೊಂಡು ಸಾಯಿಸೋದಿರುತ್ತಲ್ಲ, ಅದು ಪ್ರಜಾಪ್ರಭುತ್ವಕ್ಕೆ ಮಾರಕ. ಅದು ಇಡೀ ಒಂದು ಇಷ್ಟು ಸಾವಿರಾರು ವರ್ಷದ ನಮ್ಮ ಇತಿಹಾಸಕ್ಕೆ, ನಮ್ಮ ಒಂದು ಅಹಿಂಸಾವಾದದ ಇತಿಹಾಸ, ಬುದ್ಧ ಬಸವ ಕಟ್ಟಿರೋ ಅಹಿಂಸಾವಾದ ಇತಿಹಾಸಕ್ಕೆ ಮಾರಕ ಅದು. ಸೊ ನಮಗೆ 8 ವರ್ಷದ ಹಿಂದೆ ಗೌರಿ ಹತ್ಯೆ ಮಾಡಿರ್ಬೋದು, ಬಟ್ ನಿಮ್ಮೆಲ್ಲರಿಗೂ ಗೊತ್ತಿದೆ, ಸತ್ಯ ಅನ್ನೋದು ಅಮರ. ಸೊ ಆ ಸತ್ಯದ ಪರವಾಗಿ, ಆ ಸಮಾಜದ ಪರವಾಗಿ, ಆ ವೈಜ್ಞಾನಿಕ ನ್ಯಾಯದ ಪರವಾಗಿ ನಾವೆಂದೆಂದಿಗೂ ಕೆಲಸ ಮಾಡ್ತಾಯಿದ್ದೀವಿ. ಇವತ್ತು ಅನೇಕರು ನಾವು ಸೇರಿದ್ದೀವಿ ಗೌರಿ ದಿನ ಅಂತ. ನಮಗೆ ಸರ್ಕಾರ SITನಲ್ಲಿ ಒಳ್ಳೆ ಕೆಲಸ ಮಾಡಿತ್ತು. SITಗಳು ಯಾರ್ಯಾರು ತಪ್ಪಿತಸ್ಥರ ಮೇಲೆ ಗಟ್ಟಿಯಾದ ಒಂದು ರೀತಿ ಕ್ರಮ ತಗೊಂಡಿದೆ.
ಕೋರ್ಟ್ಸ್ ಮೇಲೂ ನಮಗೆ ನಂಬಿಕೆ ಇದೆ. ಕೋರ್ಟ್ ಸಿಸ್ಟಮ್ ನಾವೆಲ್ಲರೂ ಕೂಡ ನಿಜವಾಗ್ಲೂ ಪ್ರಜಾಪ್ರಭುತ್ವ ಮೇಲೆ ನಂಬಿಕೆ ಇಟ್ಕೊಂಡಿರೋರು. ಗೌರಿ ಲಂಕೇಶ್ಗೂ ಕೂಡ ಪ್ರಜಾಪ್ರಭುತ್ವದ ಮೇಲೆ ಅಪಾರ ನಂಬಿಕೆ ಇತ್ತು. ಅವತ್ತು 2017 ಜೂನ್ ಜುಲೈನಲ್ಲಿ ಭಾರತ ಭಾಗ್ಯವಿಧಾತ ಅಂತ ಆದಾಗ ನಾನು ಅವ್ರ ಪಕ್ಕನೇ ಕೂತ್ಕೊಂಡಿದ್ದಾಗ ನಾನು ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದೆ. ಅವರು ನೋಡಿದಾಗ ಅವರು ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ರು. ನಿಜವಾಗ್ಲೂ ಒಂದು ದೇಶ ಪ್ರೇಮಿಯಾಗಿರೋ ಒಂದು ವ್ಯಕ್ತಿ ಗೌರಿ ಲಂಕೇಶು. ನಾವು ವಿಚಾರದಲ್ಲಿ ಚರ್ಚೆ ಮಾಡೋಣ, ಆದರೆ ನಮಗೆ ನ್ಯಾಯ ಸಿಗಬೇಕು. ಯಾವುದೇ ಕೋರ್ಟ್ಸಿಂದನೂ ನ್ಯಾಯ ಸಿಗಬೇಕು, ಮತ್ತು ಗೌರಿಯ ಕನಸನ್ನು ನಾವು ಮುಂದುವರಿಸ್ಬೇಕು. ಆ ಕನಸೇ ನನ್ನ ಪ್ರಕಾರ ಒಂದು ಸಮ ಸಮಾಜ, ಒಂದು ಸಂವಿಧಾನದ ಪೀಠಿಕೆಯ ಸಮಾಜ, ಒಂದು ಉತ್ತಮ ಸಮಾಜ. ಆ ಉತ್ತಮ ಸಮಾಜದ ಪರವಾಗಿ ಅವರನ್ನು ನೆನಪಲ್ಲಿ ಅವರು ಕೊಟ್ಟಿರೋ ಒಂದು ರೀತಿಯ ವಿಚಾರಗಳು, ಅವರು ಕೊಟ್ಟಿರೋ ಬರವಣಿಗೆಗಳು, ಅವರು ಕೊಟ್ಟಿರೋ ಒಂದು ಹಾದಿಯನ್ನು ನಾವು ಮುಂದುವರ್ಸೋದು ಭಾಳ ಮುಖ್ಯ ಆಗುತ್ತೆ. ಮೀಡಿಯಾದಲ್ಲಂತೂ ನಮಗೆ ಇವತ್ತಿನ ದಿನ ಗೌರಿಯವ್ರು ಬೇಕಾಗಿರುತ್ತೆ. ಮೀಡಿಯಾ ಎಥಿಕ್ಸ್ ವಿಚಾರದಲ್ಲಿ ಗೌರಿಯವರು ನಮ್ಮೆಲ್ಲರಿಗೂ ಮಾದರಿ. ಅವ್ರ ತಂದೆಯವರು ಪಿ ಲಂಕೇಶು ನಮಗೆ ಮಾದರಿನೇ. ಗೌರಿ ಲಂಕೇಶು ಮೀಡಿಯಾ ಎಥಿಕ್ಸು ಎಷ್ಟು ಶ್ರಮಿಸಿದ್ದಾರೆ. ಇವತ್ತು ಅದೇ ಸೋಷಿಯಲ್ ಮೀಡಿಯಾ ವಿಚಾರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಯಾವುದು ನಿಂದನಾತ್ಮಕ ಪದಗಳು, ಮಾತುಗಳು, ಯಾವುದು ಪರ್ಮಿಷನ್ನು, ಇವ್ರು ಬೇರೆ ಬೇರೆ ರೀತಿಯಲ್ಲಿ ಧರ್ಮಸ್ಥಳ ವಿಚಾರದಲ್ಲಿ ಫಂಡಿಂಗು, ಯೂಟ್ಯೂಬರ್ಸು, ಈ ಚರ್ಚೆಗಳು, ಮಾಧ್ಯಮದ ಚರ್ಚೆಗಳು ನಡೀತಾ ಇರುವಾಗ ಗೌರಿ ಅನ್ನೋರು ಭಾಳ ಮುಖ್ಯವಾಗಿರಬೇಕಾಗಿತ್ತು. ಅವರ ಒಂದು ಕೊಡುಗೆ ಅಪಾರ ಇರೋದು, ಅವರ ಒಂದು ಅನುಭವದ ಮಾತುಗಳು, ಅವರ ಒಂದು ಪ್ರಜಾಪ್ರಭುತ್ವದ ಒಂದು ಚೌಕಟ್ಟಡಿಯಲ್ಲಿ ನಾವೇನೇನು ಮಾಡ್ಬೋದು ಒಂದು ಉತ್ತಮವಾದ ಮಾಧ್ಯಮಕ್ಕೆ ಅನ್ನೋದು ಭಾಳ ದೊಡ್ಡ ಕೊಡುಗೆ ಕೊಟ್ಟಿರೋರು. ಇವಾಗ ನಮಗೆ ಅದು ಒಂದು ಲ್ಯಾಕಿಂಗ್ ಇರೋದು ನಮ್ಮೆಲ್ಲರಿಗೂ ಭಾಳ ದುಃಖ ಆಗಿದೆ.
ಕೊಲೆಗಡುಕಾರೆಸರೇಳೆ ಈ ನೆಲದ ಧ್ವನಿಯೇ, ಓ ನನ್ನ ತಾಯೇ.